ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾ ಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದಿನ ಶ್ಲೋಕ 74ನೇ ಶ್ಲೋಕ. ಕೋಹಿತಂ ವೇದಿತುಂ ಶಕ್ತೋ ನಾರಾಯಣ ಮನಾಮಯಂ ಋತೆ ಸತ್ಯವತೀ ಸೂನೋಃ ಕೃಷ್ಣಾದ್ವಾ ದೇವಕೀ ಸುತಾತ್. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಹಿಂದೆ ನಾವು ಕೇಳಿದಂತೆ ಆ ಪರಮಾತ್ಮನನ್ನು ಅರಿಯಬೇಕು ಅಂತ ಹೇಳಿ ಪರಮಾತ್ಮನೇ ಆಗಬೇಕು. ಪರಮಾತ್ಮನನ್ನು ಬಿಟ್ಟು ಬೇರೆ ಯಾರಿಂದಲೂ ಕೂಡ ಪರಮಾತ್ಮನ ಬಗ್ಗೆ ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತನ್ನು ಹೇಳಿದರು. ಈಗ ಅದೇ ಮಾತನ್ನು ಹೇಳ್ತಾ ಇದ್ದಾರೆ. ಋತೇ ಸತ್ಯವತೀ ಸೂನೋಃ ಕೃಷ್ಣಾದ್ವಾ ದೇವಕೀ ಸುತಾತ್. ಸತ್ಯವತೀ ದೇವಿಯ ಮಗನಾದಂತಹ ವೇದವ್ಯಾಸರಾಗಲಿ ಅಥವಾ ದೇವಕೀ ದೇವಿಯ ಮಗನಾದಂಥ ಕೃಷ್ಣ ಆಗಲಿ, ಇವರನ್ನು ಬಿಟ್ಟು ಬೇರೆ ಯಾರೂ ಕೂಡ ಪರಮಾತ್ಮನನ್ನು ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ ಅಂತ ತಿಳಿಸ್ತಾ ಇದ್ದಾರೆ. ಅಂದರೆ ಇದರಿಂದ ಅರ್ಥವಾಗುವ ಸಂಗತಿ ಏನು ಅಂತ ಹೇಳಿದರೆ, ವೇದವ್ಯಾಸ ದೇವರು ಮತ್ತು ಕೃಷ್ಣ ಅವರಿಬ್ಬರೂ ಕೂಡ ಸಾಕ್ಷಾತ್ ಪರಮಾತ್ಮ, ಪರಮಾತ್ಮನ ಅವತಾರ ಎಂಬುದಾಗಿ ನಮಗೆ ಗೊತ್ತಾಗತ್ತೆ. ಹಾಗಾಗಿ ಅವರಿಬ್ಬರಿಗೆ ಮಾತ್ರ ಪರಮಾತ್ಮನ ಬಗ್ಗೆ ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಅಪ್ರಮೇಯೋ ನಿಯೋಜ್ಯಶ್ಚ ಸ್ವಯಂ ಕಾಮಗಮೋ ವಶೀ ಮೋದತ್ತೇಶ ಸದಾ ಭೂತೈಃ ಬಾಲಃ ಕ್ರೀಡನಕೈರಿವ ನ ಪ್ರಮಾತುಂ ಮಹಾಬಾಹುಃ ಶಕ್ಯೋಯಂ ಮಧುಸೂದನಃ ಪರಮಾತ್ ಪರಮೇ ತಸ್ಮಾತ್ ವಿಶ್ವರೂಪಾನ್ನ ವಿದ್ಯತೆ. ಈ ಶ್ಲೋಕದಲ್ಲಿ ಹೇಳ್ತಾ ಇದ್ದಾರೆ, ಪರಮಾತ್ಮ ಅಪ್ರಮೇಯನಾಗಿದ್ದಾನೆ ಅಂತ. ಪ್ರಮೇಯ ಅಂತ ಹೇಳಿ ತಿಳಿಯುವುದು, ಅಪ್ರಮೇಯ ಅಂತ ಹೇಳಿದರೆ ತಿಳಿಯಲಿಕ್ಕೆ ಆಗದೇ ಇರುವುದು. ಪರಮಾತ್ಮನನ್ನು ಸಮಗ್ರವಾಗಿ ಯಾರಿಂದಲೂ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಪರಮಾತ್ಮ ಹಾಗಾಗಿ ಅಪ್ರಮೇಯ. ಹಾಗೆ ಅನಿಯೋಜ್ಯ. ಅನಿಯೋಜ್ಯ ಅಂದರೆ ಯಾರೂ ಕೂಡ ಇವನನ್ನು ಕಂಟ್ರೋಲ್ ಮಾಡಲಿಕ್ಕೆ, ರೂಲ್ ಮಾಡಲಿಕ್ಕೆ, ನಿಯಮನ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹೀಗಿರಬೇಕು, ಹೀಗಿರಬಾರ್ದು ಅಂತ ಪರಮಾತ್ಮನನ್ನು ರೂಲ್ ಮಾಡುವಂಥವ್ರು ಯಾರೂ ಕೂಡ ಇಲ್ಲ. ಹಾಗಾಗಿ ಪರಮಾತ್ಮ ಅನಿಯೋಜ್ಯ ಅಂತ ಕರೆಸ್ಕೊಳ್ತಾನೆ.
ಅಷ್ಟು ಮಾತ್ರ ಅಲ್ಲ, ಸ್ವಯಂ ಕಾಮಗಮಃ, ತನಗೆ ಯಾವ ರೀತಿ ಇರಬೇಕನ್ಸುತ್ತೋ ಆ ರೀತಿಯಾಗಿ ತನ್ನ ಇಚ್ಛೆಯಂತೆ ಇರುವಂಥವನು ಪರಮಾತ್ಮ. ವಶಿ, ತನ್ನ ವಶದಲ್ಲಿ ತಾನಿದ್ದಾನೆ. ಹಾಗೆ ಹೇಗೆ ಒಬ್ಬ ಚಿಕ್ಕ ಮಕ್ಕಳು ಆಟದ ವಸ್ತುಗಳ ಜೊತೆಗೆ ಸುಲಭವಾಗಿ ಆಟ ಆಡ್ತಾರೋ ಅದೇ ರೀತಿಯಾಗಿ ಪರಮಾತ್ಮನೂ ಕೂಡ ತಾನು ಇಷ್ಟೆಲ್ಲ ಜಗತ್ತಿನ ವ್ಯಾಪಾರವನ್ನು ಮಾಡ್ತಾನೆ. ಸೃಷ್ಟಿ, ಸ್ಥಿತಿ, ಸಂಹಾರ, ಹೀಗೆ ಅನೇಕ ವಿಧವಾದಂಥ ಕಾರ್ಯಗಳನ್ನೆಲ್ಲ ಮಾಡ್ತಾನೆ. ಇಷ್ಟೆಲ್ಲ ಮಾಡಬೇಕಾದ್ರೆ ಪರಮಾತ್ಮನಿಗೆ ಕಿಂಚಿತ್ತೂ ಕೂಡ ಕಷ್ಟ ಆಗೋದಿಲ್ಲ. ಶ್ರಮಪಟ್ಟು ಪರಮಾತ್ಮ ಯಾವುದನ್ನು ಮಾಡೋದಿಲ್ಲ. ಮಕ್ಕಳು ಯಾವ ರೀತಿಯಾಗಿ ಆಟಿಕೆ ಸಾಮಾನುಗಳೊಟ್ಟಿಗೆ ಲೀಲಾಜಾಲವಾಗಿ ಆಟ ಆಡ್ತಾರೋ ಆ ರೀತಿಯಾಗಿ ಪರಮಾತ್ಮನೂ ಕೂಡ ಭೂತೈಹಿ ಅಂದರೆ ನಮ್ಮ ಜೊತೆಗೆ, ಜೀವರ ಜೊತೆಗೆ ಆಟ ಆಡ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಇಂತಹ ನಪ್ರಮಾತುಂ ಮಹಾಬಾಹು, ಇಂತಹ ಪರಮಾತ್ಮನನ್ನು ಸಂಪೂರ್ಣವಾಗಿ ತಿಳಿಯಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿಯೇ ಸರ್ವೋತ್ತಮನಾದಂತಹ ಪರಮಾತ್ಮನಿಗಿಂತ ಇನ್ನೊಂದು ಶ್ರೇಷ್ಠವಾದಂತಹ ತತ್ವ ಇವನಿಗಿಂತ ಶ್ರೇಷ್ಠವಾದಂಥದ್ದು ಇನ್ನೊಬ್ಬರು ಯಾರೂ ಕೂಡ ಇಲ್ಲ. ಪರಮಾತ್ಮನೇ ಸರ್ವೋತ್ತಮ, ಅವನಿಗಿಂತ ಮಿಗಿಲಾದಂಥವರು ಯಾರೂ ಕೂಡ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ವಸುದೇವ ಸುತೋ ನಾಯಂ ನಾಯಂ ಗರ್ಭೇ ವಸತ್ ಪ್ರಭುಃ ನಾಯಂ ದಶರಥಾಜ್ಜಾತೋ ನ ಚಾಪಿ ಜಮದಗ್ನಿತಃ ಜಾಯತೆ ನೈವ ಕುತ್ರಾಪಿ ಮ್ರಿಯತೆ ಕುತ ಏವ ತು ನವಧ್ಯೋ ಮುಖ್ಯತೆ ನಾಯಂ ಬಧ್ಯತೆ ನೈವ ಕೇನಚಿತ್ ಕುತೋ ದುಃಖಂ ಸ್ವತಂತ್ರಸ್ಯ ನಿತ್ಯಾನಂದೈಕ ರೂಪಿಣಃ. ಹಾಗಾದರೆ ನಾವು ಚರಿತ್ರೆಯಲ್ಲಿ ಕೇಳ್ತೇವೆ, ಪರಮಾತ್ಮ ವಸುದೇವನ ಮಗನಾಗಿ ಹುಟ್ಟಿದ, ದಶರಥನ ಮಗನಾಗಿ ಹುಟ್ಟಿದ, ದೇವಕಿ ಗರ್ಭದಿಂದಾಗಿ ಹುಟ್ಟಿದ ಅಂತೆಲ್ಲ ಅಂತ ಹೇಳಿದರೆ ಅದಕ್ಕೆ ಹೇಳ್ತಾರೆ ವಸುದೇವ ಸುತೋ ನ ಅಯಂ, ಪರಮಾತ್ಮ ವಸುದೇವನ ಮಗನೇ ಅಲ್ಲ. ನಾಯಂ ಗರ್ಭೇ ವಸತ್ಪ್ರಭು, ಇವನು ಯಾವತ್ತೂ ಕೂಡ ದೇವಕಿ ದೇವಿಯ ಗರ್ಭದಲ್ಲಿ ಅವತಾರ ಮಾಡಲಿಲ್ಲ. ನಾಯಂ ದಶರಥಾಜ್ಜಾತಃ, ಇವನು ದಶರಥನಿಂದಾಗಿ ಹುಟ್ಟಲಿಲ್ಲ. ನಚಾಪಿ ಜಮದಗ್ನಿತಃ, ಪರಶುರಾಮನಾಗಿ ಈ ಜಮದಗ್ನಿಯಿಂದಲೂ ಹುಟ್ಟಲಿಲ್ಲ. ಅಂದರೆ ಇತಿಹಾಸ ನೋಡಿದಾಗ ಹುಟ್ಟಿದ ಅಂತ ಕಾಣಿಸುತ್ತೆ, ಆದರೆ ವಾಸ್ತವಿಕವಾಗಿ ಹುಟ್ಟಿದ್ದಲ್ಲ, ಪರಮಾತ್ಮಲ್ಲಿ ವ್ಯಕ್ತನಾಗಿದ್ದು ಮಾತ್ರ ಹೊರತು ಗರ್ಭವಾಸಾದಿಯ ಮುಂತಾದಂತಹ ಯಾವ ರೀತಿಯಾದಂತಹ ದುಃಖಗಳು ಕೂಡ ಪರಮಾತ್ಮನಿಗೆ ಇಲ್ಲ. ಜಾಯತೆ ನೈವ ಕುತ್ರಾಪಿ, ಪರಮಾತ್ಮ ಯಾವತ್ತೂ ಕೂಡ ಹುಟ್ಟುವುದು ಅಂತ ಇಲ್ಲವೇ ಇಲ್ಲ. ಮ್ರಿಯತೆ ಕುತ ಏವತ್ತು, ಒಬ್ಬ ವ್ಯಕ್ತಿ ಸಾಯಬೇಕು ಅಂತ ಹೇಳಿದ್ರೆ ಮೊದಲು ಹುಟ್ಟಬೇಕು, ಹುಟ್ಟಿದ ಮೇಲೆ ಸಾಯೋದು ಮಾತು. ಪರಮಾತ್ಮ ಹುಟ್ಟೋದೇ ಇಲ್ಲ, ಅದರಿಂದಾಗಿ ಸಾಯಲಿಕ್ಕೆ ಸಾಧ್ಯನೇ ಇಲ್ಲ. ಅಷ್ಟು ಮಾತ್ರ ಅಲ್ಲ, ನವಧ್ಯ, ಯಾರೂ ಕೂಡ ಪರಮಾತ್ಮನನ್ನು ಸಂಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅವನನ್ನು ಮೂರ್ಛೆಗೊಳಿಸಲಿಕ್ಕೆ ಸಾಧ್ಯ ಇಲ್ಲ, ಅವನಿಗೆ ಅಜ್ಞಾನವನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ.
ಅವನನ್ನು ಬಂಧನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ನಿತ್ಯಾನಂದೈಕ ರೂಪಿಣಃ ಸ್ವತಂತ್ರಸ್ಯ, ಪರಮಾತ್ಮ ನಿರಂತರವಾಗಿ ಆನಂದ ಸ್ವರೂಪನಾಗಿದ್ದಾನೆ, ಸ್ವತಂತ್ರನಾಗಿದ್ದಾನೆ. ಅಂತಹ ಪರಮಾತ್ಮನಿಗೆ ದುಃಖ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ. ಅಂದರೆ ನಾವು ವಿಶೇಷವಾಗಿ ಪರಮಾತ್ಮ ಮೂರ್ಛೆ ಹೊಂದುತ್ತಾನೆ ಅಂತ ಕೇಳ್ತೇವೆ. ಯುದ್ಧ ಮಾಡಬೇಕಾದ್ರೆ ನರಕಾಸುರ ಮತ್ತು ಸತ್ಯಭಾಮಾದೇವಿ ಮತ್ತು ಕೃಷ್ಣ ಇಬ್ಬರು ಕೂಡ ನರಕಾಸುರನ ಜೊತೆ ಯುದ್ಧ ಮಾಡ್ತಾ ಇರ್ತಾರೆ. ಆವಾಗ ನರಕಾಸುರನ ಬಾಣಕ್ಕೆ ಪರಮಾತ್ಮ ಮೂರ್ಛೆ ಹೊಂದಂತೆ ನಟಿಸುತ್ತಾನೆ. ಆವಾಗ ಸತ್ಯಭಾಮಾದೇವಿ ಸ್ವಯಂ ತಾನೇ ಬಿಲ್ಲು ಬಾಣಗಳನ್ನು ಎತ್ತಿಕೊಂಡು ಯುದ್ಧ ಮಾಡ್ತಾಳೆ. ಅದು ಮೇಲ್ನೋಟಕ್ಕೆ ಪರಮಾತ್ಮ ಮೂರ್ಛೆ ಹೊಂದಿದಂತೆ ಕಾಣಿಸುತ್ತೆ, ಆದರೆ ಪರಮಾತ್ಮ ಯಾವತ್ತೂ ಕೂಡ ಮೂರ್ಛೆ ಹೊಂದುವಂಥವನಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಈಶನ್ನಪಿ ಹಿ ದೇವೇಶಃ ಸರ್ವಸ್ಯ ಜಗತೋ ಹರಿಃ ಕರ್ಮಾಣಿ ಕುರುತೆ ನಿತ್ಯಂ ಕೀನಾಶ ಇವ ದುರ್ಬಲಃ. ಪರಮಾತ್ಮ ಏನಾಗಿದ್ದಾನೆ? ಇಡೀ ಜಗತ್ತಿನ ಒಡೆಯನಾಗಿದ್ದಾನೆ. ಇಡೀ ಜಗತ್ತನ್ನು ಆಳುವಂತಹ ಸರ್ವೋತ್ತಮ ವ್ಯಕ್ತಿ, ದೊಡ್ಡ ರಾಜ ಪರಮಾತ್ಮ. ಇಷ್ಟೆಲ್ಲ ಸಂಪತ್ತಿದ್ದರೂ ಕೂಡ ಪರಮಾತ್ಮ ಏನು ಮಾಡ್ತಾನೆ? ಕರ್ಮಾಣಿ ಕುರುತೆ, ನಿರಂತರ ಕೆಲಸ ಮಾಡ್ತಾ ಇರ್ತಾನೆ ಅಂತೆ. ಯಾವ ರೀತಿ ಮಾಡ್ತಾನೆ? ದುರ್ಬಲ ಕೀನಾಶ ಇವ. ಕೀನಾಶ ಅಂತ ಒಬ್ಬ ಕೃಷಿಗಾರ, ಕೃಷಿಯನ್ನು ಮಾಡುವಂಥ ವ್ಯಕ್ತಿ, ರೈತ. ರೈತ ಪಾಪ ಏನು ಮಾಡ್ತಾನೆ? ಬೆಳಗ್ಗಿನಿಂದ ರಾತ್ರಿ ತನಕ ತನ್ನ ಹೊಲದಲ್ಲಿ ಕಷ್ಟಪಟ್ಟು ಬೆವರು ಸುರಿಸಿ ದುಡಿತಾನೆ, ಅನೇಕ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಪರಮಾತ್ಮ ಒಬ್ಬ ಕೃಷಿಗಾರ, ರೈತನಂತೆ ವಿಶೇಷವಾಗಿ ನಿರಂತರ ಕೆಲಸ ಮಾಡ್ತಾ ಇರ್ತಾನೆ ಅಂತ. ಮಾಡೋದ್ಯಾಕೆ? ನಮ್ಮ ಮೇಲಿನ ಕರುಣೆಯಿಂದ. ನಾವು ಪುರಾಣಗಳನ್ನು ಕೇಳಿದಾಗ ಗೊತ್ತಾಗುತ್ತೆ, ಪರಮಾತ್ಮ ಬಲಿಚಕ್ರವರ್ತಿಯ ದ್ವಾರಪಾಲಕನಾಗಿ ಇದ್ದಾನೆ ಅಂತ. ಇಡೀ ಜಗತ್ತಿಗೆ ಒಡೆಯನಾದಂತಹ ಪರಮಾತ್ಮನಿಗೆ ಆ ಬಲಿಯ ಮನೆಯ ದ್ವಾರಪಾಲಕನಾಗಿ ಇರುವಂಥ ಅವಶ್ಯಕತೆ ಏನಿದೆ? ಆದರೂ ಕೂಡ ಅವನ ಮೇಲೆ ವಿಶೇಷವಾದಂತಹ ಅನುಗ್ರಹ ಮಾಡುವ ಉದ್ದೇಶದಿಂದಾಗಿ ಪರಮಾತ್ಮ ಅವನ ಮನೆಯ ದ್ವಾರಪಾಲಕನಾಗಿ ಇರ್ತಾನೆ. ಅಷ್ಟು ಮಾತ್ರ ಅಲ್ಲ, ಪರಮಾತ್ಮ ಅರ್ಜುನನಿಗೆ ಸಾರಥಿಯಾಗಿ ಇದ್ದ. ಅವನ ರಥವನ್ನು ತೊಳೆದ, ಕುದುರೆಗಳನ್ನು ತೊಳೆದ, ಕುದುರೆಗಳಿಗೆ ಹುಲ್ಲು ಹಾಕಿದ, ನೀರು ಉಣಿಸಿದ, ಎಲ್ಲ ಮಾಡಿದ. ಮಾಡಿದ್ದೆಲ್ಲ ಯಾಕೆ? ಅರ್ಜುನನ ಮೇಲಿನ ಪ್ರೀತಿಯಿಂದಾಗಿ, ಅವನ ಮೇಲಿನ ಕಾರುಣ್ಯದಿಂದಾಗಿ. ಹೀಗೆ ಪರಮಾತ್ಮ ಮಾಡುವಂತಹ ಈ ರೀತಿಯಾದಂತಹ ಲೋಕ ವಿಲಕ್ಷಣವಾದಂತಹ ಕೆಲಸಗಳು ಅವೆಲ್ಲವೂ ಕೂಡ ಆ ವ್ಯಕ್ತಿಗಳ ಮೇಲಿನ ಕರುಣೆಯಿಂದ ಹೊರತು ಬೇರೆ ಯಾವ ಉದ್ದೇಶದಿಂದಲೂ ಅಲ್ಲ ಎಂಬುದಾಗಿ ಪರಮಾತ್ಮನ ಮಹತ್ವವನ್ನು, ಅವನ ಕಾರುಣ್ಯವನ್ನು ಆಚಾರ್ಯರು ಈ ಶ್ಲೋಕಗಳ ಮೂಲಕ ತಿಳಿಸ್ತಾ ಇದ್ದಾರೆ.
ನಾತ್ಮಾನಂ ವೇದಮುಗ್ಧೋಯಂ ದುಃಖೀ ಸೀತಾಂಚ ಮಾರ್ಗತೆ ಬದ್ಧಃ ಶಕ್ರಜಿತೇತ್ಯಾದಿ ಲೀಲೈಷಾಸುರಮೋಹಿನಿ. ಕೆಲವೊಂದು ಕಡೆ ಬರುತ್ತೆ, ರಾಮಾಯಣದಲ್ಲಿ ಬರುತ್ತೆ. ರಾಮಾಯಣದಲ್ಲಿ ಯುದ್ಧ ಎಲ್ಲ ಮುಗೀತು. ಆವಾಗ ಬ್ರಹ್ಮಾದಿ ದೇವಾನುದೇವತೆಗಳೆಲ್ಲರೂ ಕೂಡ ಬಂದು ರಾಮಚಂದ್ರ ನೀನು ಪರಮಾತ್ಮ, ನೀನು ಪರಮಾತ್ಮನ ಅವತಾರ ಅಂತ ಪರಮಾತ್ಮನಿಗೆ ಸ್ತೋತ್ರ ಮಾಡ್ತಾರೆ. ಅಂದರೆ ಅಲ್ಲಿ ತನಕ ರಾಮನಿಗೆ ಯಾರು ತಾನ್ಯಾರ್ದು ಗೊತ್ತೇ ಇರಲಿಲ್ಲ ಅಂತ ರಾಮಾಯಣ ಚಿತ್ರಣ ಮಾಡಿದೆ. ಬ್ರಹ್ಮಾದಿಗಳು ಹೇಳಿದ ಮೇಲೆ ಅವನು ದೇವರು ಅಂತ ಅವನಿಗೆ ಗೊತ್ತಾಯಿತು ಅಂತ. ಇದೆಲ್ಲವೂ ಕೂಡ ದುಷ್ಟ ಜನರ ಮೋಹನಕ್ಕೋಸ್ಕರ ಪರಮಾತ್ಮ ಇದನ್ನು ಮಾಡ್ತಾನೆ. ನಾತ್ಮಾನಂ ವೇದ, ತನಗೆ ತಾನು ಯಾರು ಅಂತ ಗೊತ್ತಿರಲಿಲ್ಲ. ಇನ್ನು ಮುಗ್ಧೋಯಂ, ಯುದ್ಧ ಮಾಡಬೇಕಾದ್ರೆ ಮೂರ್ಛೆಗೊಳಗಾಗ್ತಾ ಇದ್ದ. ದುಃಖೀ ಸೀತಾಂಚ ಮಾರ್ಗತೆ, ಸೀತಾದೇವಿ ಕಳೆದು ಹೋದಾಗ ತುಂಬ ದುಃಖದಿಂದ ಕಾಡಿನಲ್ಲಿ ಎಲ್ಲ ಕಡೆ ಸೀತೆಯನ್ನು ಹುಡುಕಾಡಿದ. ಬದ್ಧ ಶಕ್ರಜಿತೆ ಇತ್ಯಾದಿ, ಶಕ್ರಜಿತ್ ಅಂತ ಹೇಳಿ ಇಂದ್ರಜಿತ್, ಇಂದ್ರನನ್ನು ಗೆದ್ದಂಥವನು, ಅವನ ನಾಗಪಾಶದಿಂದಾಗಿ ಪರಮಾತ್ಮ ಬಂಧಿತನಾಗಿ ಬಿಟ್ಟ. ಇವೆಲ್ಲವೂ ಕೂಡ ಪರಮಾತ್ಮನ ದೌರ್ಬಲ್ಯ ಅಲ್ಲ, ಹೊರತು ಅಸುರ ಜನರನ್ನ ಮೋಹನ ಮಾಡಲಿಕ್ಕೋಸ್ಕರ ತಾನೂ ಒಬ್ಬ ಸಾಮಾನ್ಯ ಮನುಷ್ಯ ಎಂಬುದಾಗಿ ತಿಳಿದು ಆ ಮೂಲಕ ಅಸುರರ ಪಾಪ ಸಾಧನೆಯಾಗಲಿ ಎನ್ನುವಂಥ ಉದ್ದೇಶದಿಂದಾಗಿ ಪರಮಾತ್ಮ ಈ ರೀತಿಯಾಗಿ ತೋರಿಸಿಕೊಳ್ಳುತ್ತಾನೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಮುಖ್ಯತೆ ಶಸ್ತ್ರಪಾತೇನ ಭಿನ್ನತ್ವಗೃಧಿರಸ್ರವಃ ಅಜಾನನ್ ಪೃಚ್ಛತಿ ಸ್ಮಾನ್ಯಾನ್ ತನುಂ ತ್ಯಕ್ತ್ವಾ ದಿವಂ ಗತಃ ಇತ್ಯಾದ್ಯಸುರಮೋಹಾಯ ದರ್ಶಯಾಮಾಸ ನಾಟ್ಯವತ್ ಅವಿದ್ಯಮಾನಮೇವೇಶಃ ಕುಹಕಂ ತದ್ವಿದುಸ್ಸುರಾಹ. ನರಕಾಸುರನ ಜೊತೆ ಯುದ್ಧ ಮಾಡೋಕ್ಕಾದರೆ ಮುಖ್ಯತೆ ಶಸ್ತ್ರಪಾತೇನ, ಅವನಿಗೆ ಮೂರ್ಛೆ ಬಂದುಬಿಡ್ತು, ರಕ್ತ ಬಂತು ಅಂತ ಕೇಳ್ತೇವೆ. ಭಿನ್ನತ್ವಗೃಧಿರಸ್ರವ, ಭೀಷ್ಮಾಚಾರ್ಯರ ಜೊತೆಗೆ ಅವರ ಬಾಣದಿಂದಾಗಿ ಅವರಿಗೆ ರಕ್ತ ಬಂತು. ಅಜಾನನ್ ಪೃಚ್ಛತಿ ಸ್ಮಾನ್ಯಾನ್, ಜರಾಸಂಧ ಅಟ್ಟಿಸಿಕೊಂಡು ಬಂದಾಗ ಅವನಿಗೆ ಎಲ್ಲಿ ಹೋಗಿ ಅಡ್ಕೊಳ್ಬೇಕು ಅಂತ ಗೊತ್ತಾಗಲಿಲ್ಲ. ಆವಾಗ ಪರಶುರಾಮ ದೇವರ ಹತ್ತಿರವೇನೆ ಎಲ್ಲಿ ಹೋಗಿ ನಾನು ಅಡ್ಕೊಳ್ಬೇಕು, ಗೋಮಂತಕ ಪರ್ವತಕ್ಕೆ ಯಾವ ರೀತಿ ಹೋಗಬೇಕು ಅಂತ ಕೇಳ್ತಾನೆ. ಗೊತ್ತಿಲ್ಲದೆ ಇರುವಂಥ ವಿಚಾರವನ್ನು ಇನ್ನೊಬ್ಬರ ಹತ್ತಿರ ಕೇಳಿ ತಿಳ್ಕೊಳ್ತಾನೆ. ತನುಂ ತ್ಯಕ್ತ್ವಾ ದಿವಂಗತಃ, ದೇಹ ತ್ಯಾಗ ಮಾಡಿ ಮುಂದೆ ಅವನು ದಿವಂಗತನಾಗ್ತಾನೆ. ಇವೆಲ್ಲವೂ ಕೂಡ ಸಾಮಾನ್ಯವಾಗಿ ನಮ್ಮ ನಿಮ್ಮಂಥವ್ರು ಮಾಡುವಂತಹ ಕೆಲಸ. ನಮಗೇನಾಗುತ್ತೆ, ಯಾರಾದರೂ ಹೊಡೆದ್ರೆ ಮೂರ್ಛೆ ಬರುತ್ತೆ, ಯಾರಾದರೂ ಬಾಣ ಬಿಟ್ಟರೆ ರಕ್ತ ಬರುತ್ತೆ. ನಮಗೆ ಗೊತ್ತಿಲ್ಲದೆ ಇರುವಂಥ ವಿಚಾರಗಳನ್ನು ಇನ್ನೊಬ್ಬರನ್ನು ಕೇಳಿ ತಿಳ್ಕೊಳ್ತೇವೆ. ಕೊನೆಗೆ ದೇಹವನ್ನು ತ್ಯಾಗ ಮಾಡಿ ದಿವಂಗತರಾಗ್ತೇವೆ.
ಆದರೆ ಪರಮಾತ್ಮ ಯಾಕೆ ಈ ರೀತಿ ಮಾಡ್ತಾನೆ ಅಂತ ಹೇಳಿದ್ರೆ, ಇತ್ಯಾದಿ ಅಸುರ ಮೋಹಾಯ, ಅಸುರ ಜನರನ್ನು ಮೋಹನ ಮಾಡಲಿಕ್ಕೋಸ್ಕರ ಪರಮಾತ್ಮ ಈ ರೀತಿಯಾಗಿ ಮಾಡಿದ್ದಾನೆ ಹೊರತು ಇದೆಲ್ಲವೂ ಕೂಡ ವಾಸ್ತವಿಕ ಅಲ್ಲ. ದರ್ಶಯಾಮಾಸ ನಾಟ್ಯವತ್ತು, ಹೇಗೆ ಒಬ್ಬ ಇಂದ್ರಜಾಲಿಕ ಮ್ಯೂಜಿಷಿಯನ್ ಇಲ್ಲದೇ ಇರುವಂತಹ ವಸ್ತುಗಳನ್ನು ಸೃಷ್ಟಿ ಮಾಡಿ ನಮ್ಮನ್ನು ಆಶ್ಚರ್ಯಚಕಿತರನ್ನಾಗಿ ಮಾಡ್ತಾನೋ, ಅದೇ ರೀತಿಯಾಗಿ ಪರಮಾತ್ಮನೂ ಕೂಡ ಅವಿದ್ಯಮಾನಂ, ಇಲ್ಲದೇ ಇರುವಂತಹ ಈ ಒಂದು ರಕ್ತವನ್ನು, ಮೂರ್ಛೆಯನ್ನು ಎಲ್ಲವನ್ನೂ ಕೂಡ ತೋರಿಸಿ ಅಸುರ ಜನರನ್ನು ಮೋಹನ ಮಾಡ್ತಾನೆ. ಕುಹಕಂ ತದ್ವಿದುಸ್ಸುರಃ, ಅವರು ಅದನ್ನು ನಿಜ ಅಂತ ಅಂದುಕೊಂಡರು ಅಸುರರು. ಅದೇ ದೇವಾನುದೇವತೆಗಳೆಲ್ಲರೂ ಕೂಡ ಇದು ಕೇವಲ ಪರಮಾತ್ಮ ಮಾಡುವಂತಹ ನಾಟಕ ಎಂಬುದಾಗಿ ತಿಳಿದುಕೊಂಡು ಅವರು ಉದ್ಧಾರ ಆದರು ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಹೀಗೆ ಪರಮಾತ್ಮ ದುಃಖಿ, ಅಶಕ್ತ ಅಥವಾ ಅಜ್ಞಾನಿ ಅಂತ ಕಾಣುವಂತಹ ಪ್ರತಿಯೊಂದು ಪ್ರಸಂಗಗಳು ಕೂಡ ಅದೇನಾಗಿರುತ್ತೆ, ಪರಮಾತ್ಮ ತಾನು ಮಾಡುವಂತಹ ನಾಟಕ ಆಗಿರುತ್ತೆ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಮುಂದಿನ ಶ್ಲೋಕ. ಪ್ರಾದುರ್ಭಾವ ಹರೇ ಸರ್ವೇ ನೈವ ಪ್ರಾಕೃತ ದೇಹಿನಃ ನಿರ್ದೋಷ ಗುಣಸಂಪೂರ್ಣಾಃ ದರ್ಶಯತ್ಯನ್ನಥೈವತು ದುಷ್ಟಾನಾಂ ಮೋಹನಾರ್ಥಾಯ ಸತಾಮಪಿತು ಕುತ್ರಚಿತ್ ಯಥಾಯೋಗ್ಯ ಫಲಪ್ರಾಪ್ತಿ ಲೀಲೈಷ ಪರಮಾತ್ಮನಃ. ಪರಮಾತ್ಮನ ಮೂಲ ಸ್ವರೂಪ ನಾರಾಯಣ ಸ್ವರೂಪ, ನಾರಾಯಣ ರೂಪ ಅದು ಹೇಗಿದೆ? ಜ್ಞಾನಾನಂದಾತ್ಮಕವಾಗಿದೆ. ಅಲ್ಲಿ ಈ ಒಂದು ರಕ್ತ, ಮಲ, ಮಾಂಸ, ಚರ್ಮ ಇದರ ಸ್ಪರ್ಶ ಇಲ್ಲ. ಅದು ಮಾತ್ರ ಅಲ್ಲ, ಪ್ರಾದುರ್ಭಾವ ಹರೇ ಸರ್ವೇ, ಪರಮಾತ್ಮನ ಪ್ರತಿಯೊಂದು ಅವತಾರ ರೂಪಗಳು ಕೂಡ ಅಲ್ಲಿ ಏನಿಲ್ಲ, ನೈವ ಪ್ರಾಕೃತ ದೇಹಿನಃ, ಪ್ರಾಕೃತಿಕವಾದಂತಹ ಪಂಚಭೂತಗಳಿಂದ ಕೂಡಿದಂತಹ ಶರೀರ ಎಂಬುದು ಪರಮಾತ್ಮನಿಗೆ ಇಲ್ಲ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಪರಮಾತ್ಮನ ಪ್ರತಿಯೊಂದು ರೂಪಗಳು ಕೂಡ ಏನಿದ್ದಾವೆ, ನಿರ್ದೋಷ ಗುಣಸಂಪೂರ್ಣ, ನಿರ್ದುಷ್ಟವಾಗಿದೆ, ಯಾವುದೇ ರೀತಿಯಾದಂತಹ ದೋಷಗಳು ಇಲ್ಲ. ಅದೇ ರೀತಿಯಾಗಿ ಗುಣ ಸಂಪೂರ್ಣ ಅಂದರೆ ಗುಣ ಪರಿಪೂರ್ಣವಾಗಿ ಇದ್ದಾವೆ. ಆದರೆ ದರ್ಶಯತಿ ಅನ್ಯಥೈವತು, ಅದನ್ನು ಯಾವ ರೀತಿ ಇದೇನೋ ಅದೇ ರೀತಿಯಾಗಿ ಪರಮಾತ್ಮ ತೋರಿಸೋದಿಲ್ಲ. ಮತ್ತೆ ಹೇಗೆ ತೋರಿಸ್ತಾನೆ? ಅನ್ಯಥ, ಇಲ್ಲದೇ ಇರುವಂತಹ ರೀತಿಯಲ್ಲಿ ತೋರಿಸ್ತಾನೆ. ಅರ್ಥಾತ್ ಪರಮಾತ್ಮನಿಗೆ ದುಃಖ ಇಲ್ಲ, ದುಃಖ ಇರುವಂಥ ರೀತಿಯಲ್ಲಿ ತೋರಿಸ್ತಾನೆ. ಇಲ್ಲದೇ ಇರುವಂಥ ದುಃಖವನ್ನು ಇದೆ ಅಂತ ತೋರಿಸ್ತಾನೆ. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ, ದುಷ್ಟಾನಾಂ ಮೋಹನಾರ್ಥಾಯ, ದುಷ್ಟರನ್ನು ಮೋಹಗೊಳಿಸಲಿಕ್ಕೋಸ್ಕರ ಪರಮಾತ್ಮ ಈ ರೀತಿಯಾಗಿ ತೋರಿಸ್ತಾನೆ. ಕೆಲವೊಮ್ಮೆ ಸತಾಮಪಿತು ಕುತ್ರಚಿತ್, ಸಜ್ಜನರಿಗೂ ಕೂಡ ಇದರಿಂದ ಮೋಹ ಆಗಬೇಕು, ಅದಕ್ಕೋಸ್ಕರ ತೋರಿಸ್ತಾನೆ ಅಂತ. ದುಷ್ಟರಿಗೆ ಮೋಹ ಆಗಬೇಕು, ಅವರಿಗೆ ಪಾಪ ಸಾಧನೆ ಆಗಬೇಕು, ಸರಿ. ಸಜ್ಜನರಿಗೆ ಯಾಕೆ ಈ ರೀತಿ ತೋರಿಸ್ತಾನೆ ಅಂತ ಹೇಳಿದ್ರೆ, ಕೆಲವೊಮ್ಮೆ ತಮ್ಮ ಯೋಗ್ಯತೆಯನ್ನು ಮೀರಿ ಅಧಿಕ ಪುಣ್ಯವನ್ನು ಸಂಪಾದನೆ ಮಾಡಿದಂತಹ ಜ್ಞಾನಿಗಳಿಗೆ, ಸಜ್ಜನರಿಗೆ ಅವರು ಸಂಪಾದನೆ ಮಾಡಿದಂತಹ ಅಧಿಕವಾದಂತಹ ಪುಣ್ಯ ನಾಶ ಆಗಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ಪರಮಾತ್ಮ ಏನು ಮಾಡ್ತಾನೆ, ಆ ಒಂದು ಅಧಿಕವಾದಂತಹ ಪುಣ್ಯವನ್ನು ನಾಶ ಮಾಡಲಿಕ್ಕೋಸ್ಕರ ಅವರಿಗೂ ಕೂಡ ಮೋಹವನ್ನು ಮಾಡ್ತಾನೆ. ಹೀಗೆ ಯಥಾ ಯೋಗ್ಯ ಫಲಪ್ರಾಪ್ತೇ ಲೀಲೈಷ ಪರಮಾತ್ಮನಃ, ಯಾರ್ಯಾರಿಗೆ ಅವರವರ ಯೋಗ್ಯತೆ ಎಂಬುದು ಏನಿದೆನೋ ಅವರ ಯೋಗ್ಯತೆಗೆ ಅನುಗುಣವಾದಂತಹ ಫಲ ಸಿಗಬೇಕು ಎನ್ನುವಂತಹ ಉದ್ದೇಶದಿಂದಾಗಿ ಪರಮಾತ್ಮ ಈ ರೀತಿಯಾದಂತಹ ಲೀಲೆಗಳನ್ನು ತೋರಿಸ್ತಾನೆ ಹೊರತು ಪರಮಾತ್ಮನಿಗೆ ಯಾವುದೇ ರೀತಿಯಾದಂತಹ ದೋಷ ಇರುವಂತಹ ಗುಣ ಇಲ್ಲದೇ ಇರುವಂತಹ ಶರೀರ ಅನ್ನೋದಿಲ್ಲ. ಪರಮಾತ್ಮನಿಗೆ ಅಜ್ಞಾನ ಇಲ್ಲ, ರಕ್ತ ಮಾಂಸಾದಿಗಳಿಲ್ಲ, ಯಾವುದೂ ಕೂಡ ಇಲ್ಲ. ಪರಮಾತ್ಮ ನಿರ್ದುಷ್ಟವಾದಂತಹ ಪರಿಪೂರ್ಣ ಗುಣಗಳಿಂದ ಕೂಡಿದಂತಹ ದಿವ್ಯವಾದಂತಹ ಶರೀರವುಳ್ಳಂಥವನು ಎಂಬುದಾಗಿ ಪ್ರತಿಯೊಬ್ಬರೂ ಕೂಡ ತಿಳಿಯಬೇಕು ಎಂಬುದಾಗಿ ಆಚಾರ್ಯರು ತಿಳಿಸ್ತಾ ಇದ್ದಾರೆ. ಮತ್ತೆ ಮುಂದೆ 85ನೇ ಶ್ಲೋಕದಿಂದ ಭಗವದ್ಗೀತೆಯಲ್ಲಿ ಪರಮಾತ್ಮ ತಾನು ಹೇಳಿಕೊಂಡಂತಹ ತನ್ನ ಸರ್ವೋತ್ತಮತ್ವದ ಬಗ್ಗೆ ತಿಳಿಸ್ತಾ ಹೋಗ್ತಾರೆ. ಆ ಉಳಿದ ವಿಚಾರಗಳನ್ನು ಮುಂದಿನ ಪಾಠದಲ್ಲಿ ನೋಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.